ಷಣ್ಮುಖ ಅವರೇ, ಧನ್ಯವಾದಗಳು. ಈಗ ಹೊಂಬಾಳೆ ಹುಳು ಅದ್ರ ಹೇಗೆ, ಏನು ಲಕ್ಷಣಗಳಿರ್ತವೆ, ಯಾವ ಥರ ಅದು ಅಡಿಕೆಯನ್ನು ಬಾಧಿಸುತ್ತೆ ಅಂತ ಹೇಳಿದ್ದು ಹೊಂಬಾಳೆ ಹುಳು.
ಹೊಂಬಾಳೆ ಹುಳು ಇದು ಒಂದು ಪತಂಗ. ಇದು ಈ ಪತಂಗ ಏನು ಮಾಡುತ್ತೆ ಅಂತಂದರೆ ಅದು ಮಣ್ಣಿನ ಒಂದು ಬಣ್ಣದಲ್ಲಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಹೊಂಬಾಳೆ ಹುಳ ಅಥವಾ ಅದು ಒಂದು ಸ್ವಲ್ಪ ಹಳದಿ, ತಿಳಿ ಹಳದಿ ಬಣ್ಣದ್ದಾಗಿರುತ್ತೆ. ಈ ಪತಂಗ ಏನು ಮಾಡುತ್ತೆ ಅಂತಂದರೆ ಹೊಂಬಾಳೆ ಏನು ಇನ್ನೂ ಹೊರಗೆ ಬಂದಿರಲ್ಲ, ಅಂದರೆ ಅರಳಿರೋದಿಲ್ಲ ಅಂಥ ಒಂದು ಹೊರಗೆ ಬರ್ದಿರತಕ್ಕಂಥ ಒಂದು ಹೊಂಬಾಳೆನಲ್ಲಿ ಮೊಟ್ಟೆಯನ್ನು ಇಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಮೊಟ್ಟೆ ಒಡೆದ ನಂತರ ಮರಿಹುಳು ಏನು ಬರುತ್ತೆ, ಮರಿಹುಳು ಅದರೊಳಗೆ ಸೇರಿಕೊಂಡು ಆ ಮರಿಹುಳು ಆ ಹೊಂಬಾಳೆನಲ್ಲಿ ಇರ್ತಕ್ಕಂತಹ ಹೆಣ್ಣು ಹೂಗಳನ್ನ ತಿಂತಾ ಹೋಗುತ್ತೆ.
ಹ್ಮ್
ತಿಂತಾ ಹೋಗ್ತಾ ಹೋಗ್ತಾ ಆ ಒಂದು ಜೊತೆಗೆ ಏನು ಮಾಡ್ತಾ ಇರುತ್ತೆ, ಅದು ಬಲೆ ಬಲೆಯನ್ನು ಕಟ್ಕೊಂಡು ಬಲೆ ಥರ ಮಾಡ್ಕೊಂಡಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಹೊಂಬಾಳೆ ತಿನ್ನೋದ್ರ ಜೊತೆಗೆ ಅದರಲ್ಲಿ ಕಾಯಿಗಳಿದ್ದರೆ ಕಾಯಿಗಳನ್ನು ಸಹ ಕೊರೆದು ಅಲ್ಲಿ ಹಾನಿ ಮಾಡುತ್ತೆ ಇದು.
ಹ್ಮ್ ಹ್ಮ್
ಸೊ ಈ ರೀತಿ ಹಾನಿಯನ್ನು ಮಾಡುತ್ತೆ.
ಹ್ಮ್. ಈಗೊಂದು ಕರೆ ಇದೆ, ಚಿತ್ರದುರ್ಗದಿಂದ ಸುಜಾತ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಸುಜಾತ ಅವರೇ.
ಆಯ್ತು ಆಯ್ತು, ಕೊಡಿ ಕೊಡಿ.
ಸುಜಾತ ಅವರೇ, ಪ್ರಶ್ನೆ ಕೇಳಿ.
ಹಾಂ, ಅದೇ ಸರ್, ನಮ್ಮದು ಅಡಿಕೆ ಗಿಡದಲ್ಲಿ ಕೆಂಪಗಾಗಿ
ಹಾ,
ಒಣಗ್ತಾ ಇತ್ತು ಗರಿ, ಅದಕ್ಕೆ ಕೇಳ್ತಾ ಇದ್ವಿ.
ನಮಸ್ತೆ ಸುಜಾತ ಅವರೇ.
ಹಾಂ, ಹೇಳಿ ಮೇಡಮ್.
ಕೆಂಪಗಾಗ್ತಾ ಇದೆ ಅಂತಂದರೆ ಒಂದು ಮೈಟ್ ನುಸಿಯಿಂದ ಆಗ್ತಾ ಇರುತ್ತೆ. ನೀವು ಅದನ್ನು ಇವಾಗ ಲಕ್ಷಣ ನಾನು ಹೇಳಿದೆ, ಮೈಟ್ ನುಸಿ ಆದರೆ ನೀವು ಬೆರಳಲ್ಲಿ ತೀಡ್ ನೋಡಿ ಅಂತ ಹೇಳಿ, ತೀಡ್ ನೋಡಿದ್ರೆ ಅದು ಕೆಂಪಗಾದರೆ ಬೆರಳು ಮೈಟ್ ನುಸಿಯಿಂದ ಆಗ್ತಾ ಇದೆ ಅಂತ.
ಹಾಂ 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 ಹಾಂ
ಈಗ ನಿಮಗೇನು ಕಾಣಿಸ್ತಾ ಇದೆಯಲ್ಲ ಪಿಕ್ಚರಲ್ಲಿ, ಅದು ಮೈಟ್ ನುಸಿ ಅದ್ರ ಥರ ಆಗುತ್ತೆ ಅದು.
ಹಾಂ.
ನೀವು ಕೈ ಬೆರಳುಗಳ ಮಧ್ಯದಲ್ಲಿ ಆ ಅಡಿಕೆ ಎಲೆಯನ್ನು ಇಟ್ಕೊಂಡು ನೀವು ಅದನ್ನು ತೀಡಿದ್ರೆ ನಿಮ್ಮ ಬೆರಳು ಕೆಂಪಗಾದರೆ ಅದು ಮೈಟ್ ನುಸಿ ಇದೆ ಅಂತೇಳಿ ಅಂತ ಡಾಕ್ಟರ್ ಸುಚಿತ್ರ
ಸೊ ಈ ರೀತಿ ಆದರೆ ನುಸಿಯಿಂದ,
ಹೌದಾ? ಹಾಂ ಹಾಂ ಹಾಂ
ಕುಮಾರಿ ಅವರು ಹೇಳ್ತಾ ಇದ್ದಾರೆ.
ಹೌದು,
ಅದೊಂದು ಸಾರಿ ಪರೀಕ್ಷೆ ಮಾಡಿ.
ಹಾಂ.
ಪರೀಕ್ಷೆ ಮಾಡಿ.
ಆಯ್ತು ಆಯ್ತು ಆಯಿತು, ನಮಸ್ತೆ ಮೇಡಮ್.
ಅಕಸ್ಮಾತ್ ಆ ಥರ ಇದ್ದರೆ ಇನ್ನೊಂದು ಸಾರಿ ನೀವು ಅದನ್ನು ಹೇಳಿಬಿಡಿ, ಹೇಗೆ ಅವರು ಮೈಟ್ ನುಸಿನ ಅವರು ನಿರ್ವಹಣೆ ಮಾಡ್ಬೋದು ಅಂತೇಳಿ.
ಸುಜಾತ ಅವರೇ, ಆ ರೀತಿ ಏನಾದರೂ ಲಕ್ಷಣಗಳು ನಿಮಗೆ ಕಾಣಿಸಿದ್ರೆ, ಅಂದರೆ ನಿಮ್ಮ ಬೆರಳೇನಾದರೂ ಕೆಂಪಗಾದರೆ ಅಂಥ ಒಂದು ಸಂದರ್ಭದಲ್ಲಿ ನೀರಿನಲ್ಲಿ ಕರಗುವ ಗಂಧಕ ಏನಿದೆ ಅದನ್ನು 4 ಗ್ರಾಮು 1 ಲೀಟರ್ ನೀರಿನಲ್ಲಿ ಬೆರೆಸ್ಕೊಂಡು ಸಿಂಪರಣೆ ಮಾಡಬೇಕು. ಅಥವಾ ಅದಿಲ್ಲ ಅಂತಂದರೆ ಡೈಮಿಥೇಯೇಟ್ 1.1.5 ಮಿಲಿಯಷ್ಟು 1 ಲೀಟರ್ ನೀರಿನಲ್ಲಿ ಬೆರೆಸ್ಕೊಂಡು ನೀವು ಅದನ್ನು ಸಿಂಪರಣೆ ಮಾಡಬೇಕು. ಈ ಸಿಂಪರಣೆಯನ್ನು ಎಲೆಯ ಕೆಳಭಾಗದಲ್ಲಿ ಬೀಳೋ ಥರ ನೀವು ಸಿಂಪರಣೆಯನ್ನು ಕೈಗೊಳ್ಳಬೇಕಾಗುತ್ತೆ. ಬರೀ ಮೇಲ್ಗಡೆ ಸಿಂಪರಣೆ ಮಾಡಿದ್ರೆ ಪರಿಣಾಮಕಾರಿಯಾಗಿ ನಮಗೆ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಧನ್ಯವಾದಗಳು ಸುಜಾತ ಅವರೇ. ಈಗ ಹೊಂಬಾಳೆ ಹುಳುವಿನ ಬಗ್ಗೆ ನೀವು ಹೇಳ್ತಾ ಇದ್ರಿ, ಅದರ ಲಕ್ಷಣಗಳ ಬಗ್ಗೆ ಹೇಳ್ತಾ ಇದ್ರಿ. ಈಗ ಅದನ್ನು ನಿರ್ವಹಣೆ ಮಾಡೋದಾದರೆ ಹೇಗೆ ಅಂತೇಳಿ ಹೊಂಬಾಳೆ ಹುಳುವಿದ್ದು.
ಇದನ್ನು ನಿರ್ವಹಣೆ ಮಾಡಬೇಕು ಅಂತಂದರೆ.